ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಎಲ್ಲರಿಗೂ ನಮಸ್ಕಾರ. ನಮಗೆ hanumanta hanumanta ದೇವರು ಅಂದ ತಕ್ಷಣ ನಮಗೆ ನೆನಪು ಬರುವುದೇ ಪರಾಕ್ರಮ, ಶೌರ್ಯ, ವೀರ್ಯ, ಇವೇ ಮೊದಲಾದಂತಹ ಗುಣಗಳು. ಇವು ಅಷ್ಟೇಯಾ ಅಂತ ನಮಗೆ ಅನಿಸುತ್ತೆ. ಅಂದರೆ hanumanta ದೇವರು ಅಂದ ತಕ್ಷಣ ನಮಗೆ ಸ್ಮರಣೆಗೆ ಬರುವಂಥದ್ದೇ ಅವುಗಳು. ಪರಾಕ್ರಮ, ನೂರು ಯೋಜನ ವಿಸ್ತಾರವುಳ್ಳಂತಹ ಸಮುದ್ರವನ್ನ ದಾಟಿದ್ರು ಅಂತ ಹೇಳಿ, ದೊಡ್ಡ ದೊಡ್ಡ ಪರಾಕ್ರಮಶಾಲಿಗಳನ್ನ ಕೊಂದು ಹಾಕಿದ್ರು ಅಂತ ಹೇಳಿ. ಅಂದ್ರೆ ಅವರ ದೈಹಿಕ ಬಲ ಜೊತೆಗೆ ಅವರ ಬಾಹುಬಲ ಇವುಗಳು ಮಾತ್ರ ನಮಗೆ ನೆನಪಿಗೆ ಬರುತ್ತೆ. ಇವುಗಳ ಚಿಂತನೆಯನ್ನ ಮಾತ್ರ ನಾವು ಮಾಡ್ತೇವೆ. ಅಂದ್ರೆ hanumanta ದೇವರ ಗುಣ ಚಿಂತನೆ ಅಂತ ಹೇಳಿದ್ರೆ ಪರಾಕ್ರಮದ ಚಿಂತನೆಯೇ ಅಂತ ನಮಗೆ ಅನಿಸುತ್ತೆ ಯಾವಾಗ್ಲೂ ಕೂಡ ಲೋಕದಲ್ಲಿ ನಾವು ಕಂಡಾಗ. ಯಾಕಂತ ಹೇಳಿದ್ರೆ ನಾವು ಎಲ್ಲಿಯೇ ನೋಡ್ಲಿ, ಪರಾಕ್ರಮದ ಯಾವುದಾದ್ರೂ ಒಂದು ಸಮೂಹ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಅದರ ಸೂಚಕವಾಗಿ hanumanta ದೇವರ ಒಂದು ಚಿತ್ರವನ್ನು, ಹೀಗೆ hanumanta ದೇವರು ಅಂತ ಹೇಳಿದ್ರೆ ಪರಾಕ್ರಮ, ಶೌರ್ಯ, ಬಲ ಇದರ ಸಂಕೇತವಾಗಿಯೇ ಉಳಿದುಕೊಂಡಿದ್ದಾರೆ. ಹಾಗಾಗಬಾರದು. hanumanta ದೇವರು ಅಂತ ಹೇಳಿದ್ರೆ ಇಡೀ ಲೋಕದಲ್ಲಿ ಯಾವುದೇ ಒಂದು ಗುಣ ಇದೆ ಅಂತ ಹೇಳಿದ್ರೆ ಆ ಗುಣವನ್ನ ಎಲ್ಲಿ ತೋರಿಸ್ತೇವೆ ಅಂತ ಹೇಳಿದ್ರೆ hanumanta ದೇವರಲ್ಲಿ ತೋರಿಸ್ತೇವೆ. ಅದಕ್ಕೇನೆ ಅವರನ್ನ hanumanta ಅಂತ ಕರೀತಾರೆ. ಅದನ್ನ ನಾರಾಯಣ ಪಂಡಿತಾಚಾರ್ಯರು ನಮಗೆ ಸೊಗಸಾಗಿ ಹೇಳ್ತಾರೆ ಮಹಾ ಮಧ್ವ ವಿಜಯದಲ್ಲಿ. ಏನಂತ ಅಂದ್ರೆ, ಯೇ ಯೇ ಗುಣ ನಾಮ ಜಗತ್ ಪ್ರಸಿದ್ಧ ಯಂ ತೇಷು ತೇಷು ಸ್ಮ ನಿದರ್ಶಯಂತಿ ಸಾಕ್ಷಾನ್ ಮಹಾಭಾಗವತ ಪ್ರಬರ್ಹಂ ಶ್ರೀಮಂತಮೇನಂ hanumanta ಮಾಹುಹು ಅಂತ ಹೇಳಿ. hanumanta ಅಂತ ಯಾಕೆ ಕರಿತೇವೆ ಅಂತ ಹೇಳಿದ್ರೆ, ಇಡೀ ಜಗತ್ತಿನಲ್ಲಿ ಯಾವುದು ಒಳ್ಳೊಳ್ಳೆ ಗುಣಗಳು ಅಂತ ಇದೆಯಲ್ಲ ಅದೆಲ್ಲವೂ ಕೂಡ ಇವರಲ್ಲಿದೆ. ಎಲ್ಲಾದ್ರೂ ಒಂದು ಕಡೆ ಒಳ್ಳೆ ಗುಣ ಕಾಣ್ತು ಅಂತ ಹೇಳಿದ್ರೆ, ಓ hanumanta ದೇವರಲ್ಲಿರುವಂತಹ ಒಳ್ಳೆ ಗುಣ ನಾವಿಲ್ಲಿ ಕಾಣ್ತಾ ಇದ್ದೇವೆ ಅಂತ ಹೇಳಿ ಜನರು ಮಾತಾಡ್ಕೊಳ್ತಾರೆ. ಅಂತವರನ್ನೇ ನಾವು hanumanta ದೇವರು ಅಂತ ಕರಿತೇವೆ ಅಂತ ಹೇಳಿ. ಅಂದ್ರೆ hanumanta ದೇವರು ಅಂತ ಹೇಳಿದ್ರೆ ಗುಣಗಳ ಗಣಿಯವರು. ಕೇವಲ ಪರಾಕ್ರಮ, ಬಲ, ವೀರ್ಯ, ಶೌರ್ಯ ಈ ಗುಣಗಳು ಮಾತ್ರ ಅಲ್ಲ, ಎಲ್ಲಾ ಸದ್ಗುಣಗಳ ಗಣಿ hanumanta ದೇವರು ಅಂತ ಹೇಳಿ ಬಹಳ ಸುಂದರವಾಗಿ ನಮಗೆ ನಾರಾಯಣ ಪಂಡಿತಾಚಾರ್ಯರು ಮಧ್ವವಿಜಯದಲ್ಲಿ ತಿಳಿಸಿಕೊಡ್ತಾರೆ.
ನೋಡಿ, ನಾವು ಗಮನಿಸಬೇಕು, ಕೇವಲ ಇಷ್ಟು ಗುಣಗಳಿಗೆ ಮಾತ್ರ ಸೀಮಿತ ಮಾಡೋದಲ್ಲ, ಅವರ ಎಂತೆಂತಹ ಗುಣಗಳಿದೆ ಅಂತ ಹೇಳಿದ್ರೆ ಅದನ್ನೇ ಹೇಳ್ತಾರೆ. ಭಕ್ತಿ ಬಹಳ ಶ್ರೇಷ್ಠವಾದಂತಹ ಗುಣ ಇದು, ಪ್ರತಿಯೊಬ್ಬರಲ್ಲೂ ಇರಬೇಕಾದಂತಹ ಗುಣ ಇದು, ಇರಲೇಬೇಕಾದ ಗುಣ ಇದು. ಆ ಗುಣ hanumanta ದೇವರಲ್ಲಿದೆ ಅಂತ ಹೇಳ್ತಾರೆ. ಮಾಹಾತ್ಮ್ಯ ಜ್ಞಾನಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹ ಭಕ್ತಿ ರೀತಿ ಪ್ರೋಕ್ತಃ ಅಂತ ಕರೀತಾರೆ. ಭಕ್ತಿ ಅಂದ್ರೆ ಮಾಹಾತ್ಮ್ಯ ಜ್ಞಾನ ಪೂರ್ವಸ್ತು, ಮಹಾತ್ಮ್ಯ ಜ್ಞಾನ ಇರಬೇಕು. ನೋಡಿ, ಜ್ಞಾನವೂ ಕೂಡ ಸೇರಿದೆ, ಜ್ಞಾನವೆಂಬಂತಹ ಗುಣವೂ ಕೂಡ ಇವರಲ್ಲಿದೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಅದು ಹೇಗೆ ಗೊತ್ತಾಗುತ್ತೆ ಜ್ಞಾನ ಅವರಲ್ಲಿತ್ತು ಅಂತ ಹೇಳಿದ್ರೆ, ರಾಮದೇವರೇ ನಮಗೆ ರಾಮಾಯಣದಲ್ಲಿ ಹೇಳಿದಂತಹ ಮಾತು. ಮೊದಲ ಭೇಟಿ ಆಯಿತು ರಾಮದೇವರಿಗೂ ಹನುಮಂತನಿಗೂ. ಆಗ ಇಬ್ಬರು ಮಾತನಾಡಿದಾಗ, ಮಾತನಾಡಿದ ನಂತರ ರಾಮದೇವರು hanumanta ದೇವರ ಬಗ್ಗೆ ಲಕ್ಷ್ಮಣನಲ್ಲಿ ಹೇಳುವಂತಹ ಮಾತು, ನಾನ್ ಋಗ್ವೇದ ವಿನೀತಸ್ಯ ನಾ ಯಜುರ್ವೇದ ಧಾರಿಣಃ ನಾ ಸಾಮವೇದ ವಿದುಷಃ ಶಕ್ಯಮೇವಂ ಪ್ರಭಾಷಿತಂ ಅಂತ ಹೇಳಿ. ನೋಡು, ಇವನು ಕಪಿ, ಕಾಡು ಗುಡ್ಡಗಳಲ್ಲಿರುವಂತಹ ಒಂದು ಕಪಿ ಇವನು. ಆದ್ರೆ ಇವನು ಮಾತನಾಡಿದ್ ನೋಡಿದ್ರೆ ಎಷ್ಟು ಸೊಗಸಾಗಿ ಮಾತನಾಡ್ತಿದ್ದಾನೆ, ಇವನು ಮಾತಾಡ್ತಿದ್ದಾನೆ, ಈ ತರ ಮಾತಾಡ್ತಿದ್ದಾನೆ ಅಂತ ಹೇಳಿದ್ರೆ, ನಾನ್ ಋಗ್ವೇದ ವಿನೀತಸ್ಯ, ಋಗ್ವೇದ ಓದದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅವನು ಓದಿರ್ಲೇಬೇಕು. ಯಜುರ್ವೇದವನ್ನ ಓದದೇ ಇರ್ಲಿಕ್ಕೆ ಸಾಧ್ಯವಿಲ್ಲ, ಯಜುರ್ವೇದವನ್ನು ಓದಿರ್ಬೇಕು. ಹೀಗೆ ಸಾಮವೇದ, ಅಥರ್ವವೇದ ನಾಲ್ಕೂ ವೇದಗಳನ್ನು ಬಲ್ಲವನು ಮಾತ್ರ ಈ ತರ ಮಾತಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅಂದ್ರೆ ಆ ಭಗವಂತನ ಜ್ಞಾನ ಎಷ್ಟಿತ್ತು hanumanta ದೇವರಲ್ಲಿ ಅಂತ ಹೇಳಿದ್ರೆ ರಾಮದೇವರ ಮಾತಿನಿಂದಲೇ ನಮಗೆ ಗೊತ್ತಾಗುತ್ತೆ. ನಾಲ್ಕೂ ವೇದಗಳ ಅಧ್ಯಯನವನ್ನ ಮಾಡಿದವರು hanumanta ದೇವರು ಅಂತ ಹೇಳಿ. ಹೀಗೆ ನಾಲ್ಕು ವೇದಗಳ ಅಧ್ಯಯನ ಮಾಡಿ ಆ ವೇದ ಪ್ರತಿಪಾದ್ಯನಾದಂತಹ ಭಗವಂತನ ಸರಿಯಾದ ಜ್ಞಾನವನ್ನ ತಿಳಿದುಕೊಂಡವರು hanumanta ದೇವರು ಅಂತ ಹೇಳಿ ರಾಮದೇವರೇನೆ ಆ ಹನುಮಂತನನ್ನ ಹಾಡಿ ಹೊಗಳುತ್ತಾರೆ. ಅಂದ್ರೆ ಭಗವಂತನ ಜ್ಞಾನ ಎಷ್ಟಿತ್ತು ಅವರಿಗೆ. ಈ ಜ್ಞಾನವು ಒಂದು ದೊಡ್ಡ ಗುಣ, ಭಗವದ್ ಜ್ಞಾನ ಇದೆ ಅವನಲ್ಲಿ ಅಂತ ಹೇಳಿದ್ರೆ ದೊಡ್ಡ ಗುಣ ಅದು. ಮಾಹಾತ್ಮ್ಯ ಜ್ಞಾನ ಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹ ಭಕ್ತಿ ಅಂತ ಹೇಳ್ತಾರೆ. ನಾವು ಯಾರ ಮೇಲೆ ಭಕ್ತಿಯನ್ನ ಮಾಡ್ತಾ ಇರ್ತೇವೋ ಅವರ ಮಾಹಾತ್ಮ್ಯ ಜ್ಞಾನ ಇರಬೇಕು, ಜೊತೆಗೆ ಸರ್ವತೋಧಿಕ ಸುದೃಢ ಸ್ನೇಹ, ಎಲ್ಲರಿಗಿಂತಲೂ ಕೂಡ ಹೆಚ್ಚಾದಂತಹ ದೃಢವಾದಂತಹ ಪ್ರೀತಿ ಅವರ ಮೇಲೆ ಇತ್ತು ಅಂತ ಹೇಳಿದ್ರೆ ಅದನ್ನ ಭಕ್ತಿ ಅಂತ ಕರೀತಾರೆ ಅಂತ ಪುರಾಣ ಹೇಳುತ್ತೆ. ಹೇಗಂತ ಹೇಳಿದ್ರೆ, ನಾವೆಲ್ಲ ಭಕ್ತಿ ಮಾಡ್ತೇವೆ ದೇವರಲ್ಲಿ, ಏನಾದ್ರೂ ಒಳ್ಳೇದು ಮಾಡಿದಾಗ ಅಯ್ಯೋ ದೇವ್ರು ನಮ್ಮನ್ನು ಕಾಪಾಡ್ದ ಅಂತ ಹೇಳಿ. ಆದ್ರೆ ಕೆಟ್ಟದ್ ಮಾಡಿದ್ರೆ ಅಯ್ಯೋ ದೇವ್ರು ನಮ್ಮನ್ನು ಈ ಸರಿ ಕೈ ಬಿಟ್ಟ ಅಂತ ಹೇಳಿ ಅವನ ಮೇಲೆ ವಿಶ್ವಾಸವನ್ನೇ ನಾವು ಇಡೋದಿಲ್ಲ. ಹೇಗಿರಬೇಕು ಭಕ್ತಿ ಅಂತ ಹೇಳಿದ್ರೆ, ಆ ಹಿಮಾಲಯದ ಮೇಲಿನಿಂದ ಗಂಗೆ ಹರಿದು ಬರಬೇಕಾದ್ರೆ ಮಧ್ಯದಲ್ಲಿ ದೊಡ್ಡ ದೊಡ್ಡ ಬಂಡೆಗಳು, ಮರಗಳು ಎಲ್ಲವೂ ಕೂಡ ಇರುತ್ತೆ, ಪ್ರತಿಬಂಧಕಗಳು. ಅದನ್ನೆಲ್ಲವನ್ನೂ ಕೂಡ ದೂರ ಸರಿಸಿ ಕೆಳಗಡೆ ಹರಿದುಕೊಂಡು ಬರ್ತಾಳೆ ಗಂಗೆ. ಹಾಗೆ ನ ನಮ್ಮ ಭಕ್ತಿಯೂ ಕೂಡ ಇರಬೇಕು. ದೇವರಲ್ಲಿ ಭಕ್ತಿ ಹೇಗಿರ್ಬೇಕು ಅಂತ ಹೇಳಿದ್ರೆ, ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಏನೇ ಆದ್ರೂ ಕೂಡ ಭಗವಂತನಲ್ಲಿ ಭಕ್ತಿ ಯಾವತ್ತೂ ಕೂಡ ದೂರ ಹೋ ದೂರ ಹೋಗಬಾರದು. ಹಾಗೆ ಭಕ್ತಿ ಇದ್ದದ್ದೇ ಆದ್ರೆ ಆಗ ಭಗವಂತ ನಮ್ಮನ್ನು ಕಾಪಾಡ್ತಾನೆ. ಇದನ್ನೇ ಸುದೃಢ ಸರ್ವತೋಧಿಕ. ಸುದೃಢ ಅನ್ನೋದಕ್ಕೆ ಈ ಅರ್ಥ. ಸರ್ವತೋಧಿಕ, ಎಲ್ಲರಿಗಿಂತಲೂ ಕೂಡ ಹೆಚ್ಚಾದ ಪ್ರೀತಿ ಭಗವಂತನ ಮೇಲಿರಬೇಕು. ಹೆಂಡತಿ, ಮಕ್ಕಳು ಅಥವಾ ನಮಗೆ ಇಷ್ಟವಾದಂತಹ ವಸ್ತುಗಳು, ಅದೆಲ್ಲದಕ್ಕಿಂತಲೂ ಕೂಡ ಹೆಚ್ಚಾದ ಪ್ರೀತಿ ಭಗವಂತನಲ್ಲಿ ಇತ್ತು ಅಂತ ಹೇಳಿದ್ರೆ ಅದನ್ನ ಭಕ್ತಿ ಅಂತ ಕರೀತಾರೆ. ಅಂದ್ರೆ ಭಕ್ತಿ ಇರಬೇಕು ಅಂತ ಹೇಳಿದ್ರೆ ಮೂರು ನಮ್ಮಲ್ಲಿ ಇರಬೇಕು. ಒಂದು ಮಹಾತ್ಮ ಜ್ಞಾನ, ಭಗವಂತನ ಮಹಾತ್ಮ ಜ್ಞಾನ ಇರಬೇಕು. ಮತ್ತೆ ಆ ಭಕ್ತಿ ಪ್ರೀತಿ ಏನಿದೆಯಲ್ಲ ಬಹಳ ದೃಢವಾಗಿರ್ಬೇಕು. ಜೊತೆಗೆ ಎಲ್ಲರಿಗಿಂತಲೂ ಕೂಡ ಹೆಚ್ಚು ಪ್ರೀತಿ ನಾವು ಭಗವಂತನಲ್ಲಿ ತೋರಿಸ್ತಾ ಇರಬೇಕು. ಅದನ್ನ ಭಕ್ತಿ ಅಂತ ಕರೀತಾರೆ ಅಂತ ಹೇಳಿ. ಈ ಇಂತಹ ಶ್ರೇಷ್ಠ ಗುಣ hanumanta ದೇವರಲ್ಲಿತ್ತು ಅಂತ ನಮಗೆ ರಾಮಾಯಣ ಆಗಿರಬಹುದು, ಮಧ್ವವಿಜಯ ಆಗಿರಬಹುದು, ಎಲ್ಲವೂ ಕೂಡ ತಿಳಿಸಿಕೊಡುತ್ತೆ. ಈ ಮಾತನ್ನ ನಾರಾಯಣ ಪಂಡಿತಾಚಾರ್ಯ ಮಧ್ವವಿಜಯದಲ್ಲಿ ಬಹಳ ಸೊಗಸಾಗಿ ಹೇಳ್ತಾರೆ ನೋಡಿ. ಪ್ರೇಷ್ಠೋ ನ ರಾಮಸ್ಯ ಬಭೂವ ತಸ್ಮಾನ್ನ ರಾಮ ರಾಜ್ಯೇ ಸುಲಭಂ ಚ ಕಿಂಚಿತ್ ತತ್ಪಾದ ಸೇವಾರತಿರೈಷ ನೈಚ್ಛತ್ ತಥಾಪಿ ಭೋಗಾನ್ನನು ಸಾ ವಿರಕ್ತಿ ಅಂತ ಹೇಳಿ. ವೈರಾಗ್ಯ ಅಂದ್ರೆ ಇದೇ ಅಲ್ವಾ? ಎಲ್ಲದಕ್ಕಿಂತಲೂ ಕೂಡ ಹೆಚ್ಚು ಪ್ರೀತಿ ಭಗವಂತನಲ್ಲಿ ತೋರಿಸಿದ್ರೆ ಇದೇ ಅಲ್ವಾ ವೈರಾಗ್ಯ ಅಂತ ಹೇಳ್ತಾರೆ. ಪ್ರೇಷ್ಠೋ ನ ರಾಮಸ್ಯ ಬಭೂವ ತಸ್ಮಾನ್ನ ರಾಮ ರಾಜ್ಯೇ ಸುಲಭಂ ಚ ಕಿಂಚಿತ್ ಅಂತ ಹೇಳಿ. ರಾಮನಿಗೆ hanumanta ದೇವರಂದ್ರೆ ಬಹಳ ಪ್ರೀತಿ ಅಂತ. ಯಾಕೆ ಅಂತ ಹೇಳಿದ್ರೆ ಅದನ್ನ ಹೇಳ್ತಾರೆ, ಆ ರಾಮನ ರಾಜ್ಯದಲ್ಲಿ ದುರ್ಲಭವಾದದ್ದು ಯಾವುದೂ ಕೂಡ ಇರ್ಲಿಲ್ವಂತೆ. ಅದನ್ನೇ ರಾಮರಾಜ್ಯ ಅಂತ ಕರೆಯೋದು. ಪ್ರತಿಯೊಂದು ಜೀವಿಯೂ ಕೂಡ ಬಹಳ ಸುಖವಾಗಿ ಎಲ್ಲಿ ಜೀವನ ಮಾಡುತ್ತಲ್ಲ ಅದನ್ನೇ ರಾಮರಾಜ್ಯ ಅಂತ ಕರೆಯೋದು. ಹೀಗಿತ್ತು ರಾಮನ ರಾಜ್ಯ. ಪ್ರತಿಯೊಂದು ಜೀವಿಯೂ ಕೂಡ, ಕೇವಲ ಮನುಷ್ಯ ಮಾತ್ರ ಅಲ್ಲ, ಪ್ರತಿಯೊಬ್ಬರೂ ಸುಖವಾಗಿದ್ರು. ಅಂದ್ರೆ ಪ್ರತಿಯೊಂದು ಕ್ರಿಮಿ ಕೀಟಗಳು ಕೂಡ ಸುಖವಾಗಿದ್ವು. ಅದಕ್ಕೇನೆ ರಾಮರಾಜ್ಯ ಅಂತ ಕರೆಯೋದು. ಯಾವಾಗ ಸುಖ ಸಿಗುತ್ತೆ? ನಾವು ಬಯಸಿದ್ದೆಲ್ಲವೂ ಕೂಡ ಸಿಕ್ಕಾಗ ಸುಖ. ಅಲ್ಲಿ ಬಯಸಿದ್ದೆಲ್ಲವೂ ಕೂಡ ಸಿಗ್ತೈತೆ ರಾಮರಾಜ್ಯದಲ್ಲಿ, ಯಾವುದೂ ಕೂಡ ದುರ್ಲಭವಾಗಿರ್ಲಿಲ್ಲ ಅಂತ ಹೇಳ್ತಾರೆ. ಅಂತಹ ಸಂದರ್ಭದಲ್ಲೂ ಕೂಡ hanumanta ದೇವರು ಬಯಸಿದ್ರೆ ಎಲ್ಲಾ ಸುಖ ಸಂಪತ್ತುಗಳು ಸಿಗುವಂತಹ ಸಂದರ್ಭದಲ್ಲೂ ಕೂಡ ಏನ್ ಮಾಡ್ತಾ ಇದ್ರು hanumanta ದೇವರು ಅಂತ ಹೇಳಿದ್ರೆ ಅದನ್ನ ಹೇಳ್ತಾರೆ, ತತ್ಪಾದ ಸೇವಾ ರತರೇಶ ನೈಚ ತಥಾಪಿ ಭೋಗ ನನು ಸಾವಿರಕ್ತಿ ಅಂತ ಹೇಳಿ. ಇಷ್ಟು ಸೌಲಭ್ಯಗಳಿದ್ದಾಗ್ಲೂ ಕೂಡ hanumanta ದೇವರು ಆ ರಾಮದೇವರ ಪಾದ ಸೇವೆಯನ್ನು ಮಾಡ್ತಾ ಇದ್ರಂತೆ.
ಇದೇ ಅಲ್ವಾ ವೈರಾಗ್ಯ ಅಂದ್ರೆ ಅಂತ ಉದ್ಗಾರ ತೆಗಿತಾರೆ. ವೈರಾಗ್ಯ ಅಂದ್ರೇನು? ಭಗವಂತನ ಮೇಲೂ ವೈರಾಗ್ಯ ಬರೋದಾ? ಅಲ್ಲ. ಎಲ್ಲಾ ವಿಷಯ ಪದಾರ್ಥಗಳಲ್ಲೂ ವೈರಾಗ್ಯ ಬಂದು ಭಗವಂತನಲ್ಲಿ ವಿಶೇಷವಾದಂತಹ ರಾಗ ಆಸಕ್ತಿ ಹುಟ್ಟಿತು ಅಂತ ಹೇಳಿದ್ರೆ ಅದನ್ನು ವೈರಾಗ್ಯ ಅಂತ ಕರೀತಾರೆ. ಇಂತಹ ಉತ್ತಮವಾದ ಉತ್ಕೃಷ್ಟವಾದ ಗುಣ ಆ hanumanta ದೇವರಲ್ಲಿ ಇತ್ತು. ಇಂತಹ ಗುಣಗಳ ಚಿಂತನೆಯನ್ನ ನಾವು hanumanta ದೇವರಲ್ಲಿ ಮಾಡಬೇಕು. ಇದನ್ನ ಮಾಡಿದಾಗ ಆ hanumanta ದೇವರು ಇಂತಹ ಜ್ಞಾನ ಭಕ್ತಿಗಳನ್ನು ನಮಗೆ ದಯಪಾಲಿಸ್ತಾರೆ ಅಂತ ಹೇಳಿ ನಾವು ಯಾವಾಗಲೂ ಕೂಡ hanumanta ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಬುದ್ಧಿರ್ ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ ಸ್ಮರಣಾರ್ಧವೇತ್ ಅಂತ ಹೇಳಿ. ಇದೆಲ್ಲವೂ ಕೂಡ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ಜ್ಞಾನ, ಭಕ್ತಿ ಇದೆಲ್ಲವೂ ಕೂಡ hanumanta ದೇವರ ಸ್ಮರಣೆಯಿಂದಲೇ ನಮಗೆಲ್ಲವೂ ಕೂಡ ದೊರಕುತ್ತೆ ಅಂತ. ಅಂದ್ರೆ ಈ ಎಲ್ಲಾ ಗುಣಗಳು ಅವರಲ್ಲಿ ಇಲ್ಲದೇನೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಾ ಗುಣಗಳು ಕೂಡ ಇದ್ದವರೇ ಕೊಡಬೇಕಲ್ವಾ? ಅಂದ್ರೆ ಇಂತಹ ಉತ್ಕೃಷ್ಟವಾದಂತಹ ಗುಣಗಳು hanumanta ದೇವರಲ್ಲಿ ಇವೆ ಅನ್ನೋದು ನಮಗೆ ಸ್ಪಷ್ಟವಾಗಿ ತೋರ್ತಾ ಇವೆ. ಆದ್ರಿಂದ ಇರುವಂತಹ ಆ hanumanta ದೇವರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ದೇವರೇ, ನಮಗೆ ಭಗವಂತನ ಜ್ಞಾನ, ಭಗವಂತನಲ್ಲಿ ಭಕ್ತಿಯನ್ನ ಕೊಟ್ಟು ನಮ್ಮನ್ನ ಅನುಗ್ರಹಿಸು ಅಂತ ಹೇಳಿ. ಹೀಗೆಯೇ ನಮ್ಮ ಜೀವನವನ್ನು ಕೂಡ ನಾವು ಮುನ್ನಡೆಸೋಣ. ಪ್ರತಿಯೊಬ್ಬರಿಗೂ ಕೂಡ ಆ ಮುಖ್ಯಪ್ರಾಣ ದೇವರ ಅನುಗ್ರಹವಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.